ಗುರುವಿನ ಆಜ್ಞೆಯಂತೆ ಬೇತಾಳವನ್ನು ತರಲು ಹೋದ ರಾಜ ವಿಕ್ರಮ ಬೇತಾಳದ ಷರತ್ತಿಗೆ ಒಪ್ಪಿ ಬೇತಾಳವನ್ನು ಹೆಗಲ ಮೇಲೆ ಕೂರಿಸಿಕೊಂಡು ನಡೆಯತೊಡಗುತ್ತಾನೆ. ಬೇತಾಳ ಹೇಳತೊಡಗುತ್ತದೆ, ರಾಜ, ನೀನು ನನ್ನ ಷರತ್ತಿಗೆ ಒಪ್ಪಿಕೊಂಡಿದ್ದೀಯಾ? ನೆನಪಿರಲಿ, ನಾನೊಂದು ಕತೆ ಹೇಳುತ್ತೇನೆ, ಅದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನೂ ಕೇಳುತ್ತೇನೆ. ಉತ್ತರ ಗೊತ್ತಿದ್ದು ಹೇಳದಿದ್ದರೆ ನಿನ್ನ ತಲೆ ಸಾವಿರ ಹೋಳಾಗಿ ಸಿಡಿಯುತ್ತದೆ. ಸರಿಯಾದ ಉತ್ತರ ಹೇಳಿದರೆ ಮೌನ ಮುರಿದ ತಪ್ಪಿಗಾಗಿ ನಾನು ನನ್ನ ಸ್ವಸ್ಥಾನಕ್ಕೆ ಹಿಂದಿರುಗುತ್ತೇನೆ. ಕೇಳು ರಾಜ, ಕೇಳು ಎಂದು ಕರ್ಕಶವಾಗಿ ನಗುತ್ತಾ ಕತೆ ಹೇಳಲು ಪ್ರಾರಂಭಿಸುತ್ತದೆ. ಹಿಂದೆ ಚಂದ್ರವಂಶದ ರಾಜ ಮಹಾಬಲಚಂದ್ರನ ಮಗನಾದ ರಾಜ್ಕುಮಾರ ಸೋಮಪ್ರಭನು ಬಹಳ ಸುಂದರ ಯುವರಾಜನಾಗಿದ್ದ. ಅವನು ಮೂರು ಹೆಂಗಸರುಗಳನ್ನು ಮದುವೆಯಾಗಿದ್ದ: ಅಮೃತಪ್ರೀತಿ, ಮಾಧವಸೇನ ಮತ್ತು ಕಮಲನಯನ. ಒಂದು ದಿನ ರಾಜ್ಕುಮಾರನು ಅಕಸ್ಮಾತ್ ಮೃತಪಟ್ಟನು. ಆತನ ಅಂತ್ಯಕ್ರಿಯೆಗೆ ಆತನ ಮೂವರು ಪತ್ನಿಯರೂ ಬಂದರು. ಮೊದಲ ಪತ್ನಿ ಅಮೃತಪ್ರೀತಿ ಶವದೊಂದಿಗೆ ಅಗ್ನಿಗೆ ಹಾರಿದಳು. ನಾನು ನನ್ನ ಪತಿಯೊಂದಿಗೆ ಜೀವಿಸಲು ಇಚ್ಛಿಸುತ್ತೇನೆ, ಅವನು ಇಲ್ಲದಿದ್ದರೆ ನನಗೂ ಬದುಕಿಲ್ಲ ಎಂದಳು. ಎರಡನೇ ಪತ್ನಿ ಮಾಧವಸೇನ ತನುಮನದಿಂದ ಪ್ರಾರ್ಥನೆ ಮಾಡುತ್ತಾ ತಪಸ್ಸು ಮಾಡಿದಳು, ಪತಿಯು ಮತ್ತೆ ಬದುಕಿ ಬರಲಿ ಎಂದು. ಮೂರನೇ ಪತ್ನಿ ಕಮಲನಯನ ರಾಜ್ಕುಮಾರನ ಅಸ್ಥಿಗಳನ್ನು ಸಂಗ್ರಹಿಸಿ ಮನೆಯಲ್ಲಿಟ್ಟುಕೊಂಡು ಅವನ ನೆನಪನ್ನು ಉಳಿಸಿಕೊಂಡಳು. 21 ದಿನಗಳ ನಂತರ ದೇವರ ಕೃಪೆಯಿಂದ ರಾಜ್ಕುಮಾರನು ಜೀವಂತನಾಗಿ ಮತ್ತೆ ಬದುಕಿ ಬಂದನು. ಇದು ಕತೆ, ಆದರೆ ಈಗ ಪ್ರಶ್ನೆ ಕೇಳುತ್ತೇನೆ ಹೇಳು ಎಂದು ಬೇತಾಳನು ವಿಕ್ರಮನಿಗೆ ಪ್ರಶ್ನೆ ಹಾಕುತ್ತಾನೆ. ಈ ಮೂವರಲ್ಲಿ ಯಾರು ನಿಜವಾದ ಪತ್ನಿ? ಯಾರು ಪತಿಯ ಮೇಲೆ ನಿಜವಾದ ಪ್ರೀತಿ ತೋರಿಸಿದ್ದಾರೆ? ವಿಕ್ರಮನು ಉತ್ತರಿಸುತ್ತಾನೆ, ಮೂರನೆಯ ಪತ್ನಿಯಾದ ಕಮಲನಯನ ನಿಜವಾದ ಪ್ರೀತಿಯ ಪ್ರಾತಿನಿಧ್ಯ. ಮೊದಲ ಪತ್ನಿ ತಾನು ಪ್ರಾಣ ತ್ಯಾಗ ಮಾಡಿದರೂ ಅದು ತಾತ್ಕಾಲಿಕ ಭಾವನೆಯಿಂದ, ಅದು ಪತಿಯ ಮರಣದ ದುಃಖವನ್ನು ಸಹಿಸಲಾಗದೆ ಹಾಗೂ ಧಾರ್ಮಿಕ ಕಟ್ಟಳೆಗಳು ಹಾಗೂ ಲೋಕದ ಮಾತಿಗೆ ತೆಗೆದುಕೊಂಡ ನಿರ್ಧಾರವಾಗಿರುತ್ತದೆ. ಎರಡನೆಯ ಪತ್ನಿ ತಪಸ್ಸು ಮಾಡಿದಳು, ಅದು ಮೋಕ್ಷದ ಮಾರ್ಗ, ಎಲ್ಲಾ ಮೋಹಗಳನ್ನು ತೊರೆದು ವಿರಾಗಿಯಾಗಿ ಭಗವಂತನೆಡೆಗೆ ಸಾಗುವ ದಾರಿ. ಆದರೆ ಮನೋಕಾಮನೆಗಳನ್ನು ಈಡೇರಿಸಿಕೊಳ್ಳಲು ಮಾಡುವ ತಪಸ್ಸು ರಾಜಸ ತಪಸ್ಸಾಗುತ್ತದೆ. ಅದು ಅಧರ್ಮ. ಆದ್ದರಿಂದ ನಿಜವಾದ ಪ್ರೀತಿ ಪತಿಯ ನೆನಪನ್ನು ಬದುಕಿನಲ್ಲಿ ಉಳಿಸಿಕೊಂಡವಳದ್ದಾಗಿದೆ. ಇದನ್ನು ಕೇಳಿದ ಕೂಡಲೇ ಬೇತಾಳನು ಗಹಗಹಿಸಿ ನಗುತ್ತಾ, ರಾಜ, ನೀನು ನನ್ನ ಕರಾರನ್ನು ಮುರಿದೆ. ನೀನು ಮೌನ ಮುರಿದು ಮಾತಾಡಿದೆ, ಆದ್ದರಿಂದ ನಾನು ಸ್ವಸ್ಥಾನಕ್ಕೆ ಹಿಂದಿರುಗುತ್ತಿದ್ದೇನೆ ಎಂದು ಮರಕ್ಕೆ ಹಾರಿ ಹೋಗುತ್ತಾನೆ. ರಾಜನು ಮತ್ತೆ ಬೇತಾಳವನ್ನು ತರಲು ಮರದ ಬಳಿ ಹೋಗಿ ಮತ್ತೆ ಹೆಗಲ ಮೇಲೆ ಅವನನ್ನು ಹೊತ್ತು ಬರುತ್ತಾನೆ.